ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಿದ್ದರಾಮಯ್ಯ ಬಜೆಟ್ ರಾಜ್ಯದ ಅಭಿವೃದ್ಧಿಗೆ ಪೂರಕವಲ್ಲ: ಕೆಲ್ಲಂಬಳ್ಳಿ ಸೋಮನಾಯಕ. ಚಾಮರಾಜನಗರ: ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿರುವ ಹದಿನಾರನೇ ಬಜೆಟ್ ರಾಜ್ಯದ ಅಭಿವೃದ್ಧಿಗೆ ಪೂರಕವಲ್ಲ ಎಂದು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ಟೀಕಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಬಜೆಟ್ ರಾಜ್ಯದ ಅಭಿವೃದ್ಧಿಗೆ ಪೂರಕವಲ್ಲ, ಇದು ಕರ್ನಾಟಕವನ್ನ ಮಾರಾಟ ಮಾಡುವಂತಹ ಬಜೆಟ್ ಆಗಿದೆ. ರಾಜ್ಯದಲ್ಲಿ ಮುಸ್ಲಿಂ ಮತ ಬ್ಯಾಂಕ್ಗಾಗಿ ಅವರ ಪರ ಒತ್ತು ನೀಡಲಾಗಿದೆ. ಸರ್ಕಾರ ನಡೆಸಲು ಹಣ ಅಂತಹ ಪರಿಸ್ಥಿತಿಯಲ್ಲಿ ನೌಕರರಿಗೆ ಸಂಬಳವನ್ನೇ ಕೊಡುವುದಕ್ಕೆ ಆಗಲ್ಲ ಅಂದ ಮೇಲೆ ಸರ್ಕಾರ ಹೇಗೆ ನಡೆಸುತ್ತೀರಾ? ಸಿದ್ದರಾಮಯ್ಯನವರು ಮುಸ್ಲಿಮರ ಅಭಿವೃದ್ಧಿಗೆ ಹಣ ಎಲ್ಲಿಂದ ಕೊಡುತ್ತಾರೆ? ಮುಸ್ಲಿಮರ ಅಭಿವೃದ್ಧಿಯನ್ನು ಮಾಡಲ್ಲ, ಇದೊಂದು ಕಣ್ಣೀರೊರೆಸುವ ತಂತ್ರವಾಗಿದೆ. ಕಾಂಗ್ರೆಸ್ ಮುಸ್ಲಿಮರ ವಿರೋಧ ಹೊರತು ಬಿಜೆಪಿಯಲ್ಲ ಎಂದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಈ ಇವತ್ತಿನ ಈ ರಾಜ್ಯದಲ್ಲಿ ಬಡ್ಜೆಟ್ ಏನು ಕೊಟ್ಟಿದ್ರೆ ಆ ಬಡ್ಜೆಟ್ಟು ಈ ರಾಜ್ಯನ ಮಾರಾಟ ಮಾಡೋ ಬಡ್ಜೆಟ್ ಆಗಿದೆ. ಹಿಂದೂ ಮುಸ್ಲಿಮರು ಅಂತನ್ನೋದನ್ನ ಎತ್ತಿ ತೋರಿಸೋಂಥ ಬಡ್ಜೆಟ್ ಮಾಡಿದ್ದಾರೆ ಇವರು. ಯಾವಾಗಲೂ ಹಿಂದೂಗಳು ಮುಸ್ಲಿಮರ ವಿರುದ್ಧ ವಿರೋಧ ಅಂತ ಅನ್ನೋದನ್ನ ಕಾಂಗ್ರೆಸ್ಸೇ ಮುಸ್ಲಿಮರ ವಿರೋಧನ ಹೊರತು ಈ ಬಿ ಜೆ ಪಿ ಅಲ್ಲ ಅಂತ ಅನ್ನೋದನ್ನ ನಾನು ಕಡಾಖಂಡಿತವಾಗಿ ಹೇಳ್ತೇನೆ. ಇವತ್ತಿನ ಬಡ್ಜೆಟ್ಲಿ ಏನು ಹಣ ಹಾಕಿದ್ದಾರೆ ಮುಸ್ಲಿಮರಿಗೆ, ಆ ಹಣದಲ್ಲಿ ಒಂದು ರೂಪಾಯಿ ಸಹ ಸಿಗೋದು ಕಾಣೆ. ಇವ್ರ ಹತ್ರ ಹಣನೇ ಇಲ್ಲ, ಎಲ್ಲಿ ಸಿಗುತ್ತೆ ಇವ್ರಿಗೆ? ಇವ್ರ ತಾವು ಹಣನೇ ಇಲ್ವಲ್ಲ, ಮೊದಲಾಗಿ ಇವ್ರು ಸರ್ಕಾರ ನಡೆಸೋಕ್ಕೆ ಆಗೋದಿಲ್ಲ ಅಂತ ಅಂಥ ಪರಿಸ್ಥಿತಿಲಿ ಎಲ್ಲಿ ಸಿಗುತ್ತೆ ಇವ್ರಿಗೆ? ಅದರಿಂದ ಏನಾದ್ರು ಆ ಥರ ಭಾವನೆ ಬಯಸ್ಕೊಂಡಿದ್ರೆ ಭಾರಿ ಕಷ್ಟವಾಗುತ್ತೆ ಮುಂಬರೋ ದಿನ ಅಂತಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಬಟ್ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋದಾದ್ರೆ, ಈ ರಾಜ್ಯನ ಹಿಂಗೆ ಏನಾದ್ರು ಇವರು ಮಾಡ್ಕೊಂಡು ಹೋಗೋದಾದ್ರೆ ಖಂಡಿತ ಒಂದಲ್ಲ ಒಂದಿನ ಇವ್ರ ಅವಧಿ ಒಳಗೆ ಈ ರಾಜ್ಯನ ಕಾಂಗ್ರೆಸ್ನವರು ಮಾರಾಟ ಮಾಡ್ತಾರೆ ಅಂತಂತ ಎತ್ತಿ ತೋರಿಸಿದ್ದಾರೆ ಇವತ್ತಿನ ಬಡ್ಜೆಟು. ಅದರಿಂದ ಈ ಬಡ್ಜೆಟಲ್ಲಿ ಗ್ರಾಮಾಂತರಗಳಲ್ಲಿ ಬೇಕಾದಷ್ಟು ರಸ್ತೆಗಳು ಮುಂಬರೋ ದಿನ ಏನಾದ್ರು ಮಳೆಗಾಲ ಬಂದರೆ ರಸ್ತೆಗಳಿಲ್ಲ, ಮತ್ತೆ ಕುಡಿಯೋ ನೀರು ಇವತ್ತು ಭಾರಿ ಅನಾಹುತ ಆಗಿದೆ ಈಗ ಈ ರಾಜ್ಯದಲ್ಲಿ. ಅದಕ್ಕೆ ಅದರ ಬಗ್ಗೆ ಗಮನ ಹರಿಸ್ತಿಯಲ್ಲ. ಬಟ್ ಈಗ ಏನು ಸರಿಯಾಗಿ ಸರ್ಕಾರ ನಡ್ಸೋಕೆ ಸಂಬಳನೇ ಕೊಡೋಕಿಲ್ಲ ಅಂತಂತ ತಾವೇ ಒಪ್ಕೋತಾವ್ರೆ. ಮುಂದಿನ ತಿಂಗಳು ಒಂದೊಂದು ತಿಂಗಳ ತಪ್ಪಿ ಸಂಬಳ ಕೊಡ್ತೀವಿ ಅಂತಿದ್ರಲ್ಲ, ನೀವು ಸಂಬಳನೇ ಕೊಡೋಕ್ಕಾಗಿಲ್ಲ ಅಂದ್ರೆ ಸರ್ಕಾರ ಹೆಂಗ್ ನಡ್ಸೋಕ್ಕಾಯ್ತದೆ? ಸರ್ಕಾರದ ಅವಧಿ ಒಳ ಸರ್ಕಾರದ ಒಳಗಿರೋಂಥವ್ರನ್ನ ಕಾಪಾಡ್ಕೊಳಕ್ಕಾಗಿಲ್ಲ ಅಂದಮೇಲೆ ಸರ್ಕಾರ ಅವ್ರ ಮೇಲೆ ಇಲ್ಲಿ ಬರ್ದ ಟ್ಯಾಕ್ಸ್ಗಳನ್ನೆಲ್ಲ ಹಾಕಿ ಆ ಸಂಬಳದಲ್ಲೂ ಸಹ ಆ ಟ್ಯಾಕ್ಸ್ ರೂಪದಲ್ಲಿ ಎಲ್ಲ ಅವ್ರನ್ನ ಅವ್ರನ್ನ ದಿಕ್ಕಾಪಾಲ್ ಮಾಡ್ತಾ ಇದ್ದಾರೆ ಯಾರನ್ನ ಅಫಿಷಿಯಲ್ಗಳನ್ನ. ಅದನ್ನ ನೋಡ್ದ ಅದನ್ನ ನಿಜವಾಗ ನೋಡೋದಾದ್ರೆ ಈ ರಾಜ್ಯ ಒಂದಲ್ಲ ಒಂದಿನ ಕಾಂಗ್ರೆಸ್ನವ್ರ ಕೈನಿಂದ ಬಿಡಿಸ್ಕೊಳ್ಳಿಲ್ಲ ಅಂತಂತಂದ್ರೆ ಈ ರಾಜ್ಯನ ಖಂಡಿತವಾಗಿ ಬೇ ಬೇರೆ ರಾಜ್ಯಕ್ಕೆಲ್ಲ ಯಾರಿಗೆ ಮಾರ್ತಾರೆ ಗೊತ್ತಿಲ್ಲ, ಯಾರು ತಗೋತಾರೆ, ಪಕ್ಕದಲ್ಲಿ ಬೇರೆ ರಾಜ್ಯದವ್ರು ತಗೊಳಕ್ ಸ್ಥಿತಿ ಸ್ಥಿತಿ ಇಲ್ಲ. ಬಟ್ ರಾಜ್ಯನ ಮಾರಾಟ ಮಾಡೋ ಅಂತ ಸ್ಥಿತಿಗಿದ್ದಾರೆ ಇವರು ಕಾಂಗ್ರೆಸ್ನವರು ಅಂತ ಹೇಳಿ ನಾನು ಬಯಸಿದ್ದೇನೆ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.